ಬನ್ನಿ, ಈ ಒಂದು ವಿಡಿಯೋದಲ್ಲಿ ಸರ್ವನಾಮಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸರ್ವನಾಮವನ್ನು ಇಂಗ್ಲೀಷಲ್ಲಿ ಪ್ರೋನೌನ್ ಅಂತ ಹೇಳ್ತೀವಿ. ಸರ್ವನಾಮವನ್ನು ಇಂಗ್ಲೀಷಲ್ಲಿ ಏನಂತೀವಿ? ಪ್ರೋನೌನ್ ಅಂತ ಹೇಳ್ತೀವಿ. ಈ ಸರ್ವನಾಮ ಅಂದರೆ ಏನು? ಸರ್ವನಾಮದಲ್ಲಿರ್ತಕ್ಕಂತಹ ವಿಧಗಳು ಯಾವ್ಯಾವು? ಸರ್ವನಾಮ ಪದಗಳು ಯಾವ್ಯಾವು? ವಾಕ್ಯಗಳಲ್ಲಿ ಸರ್ವನಾಮ ಪದಗಳನ್ನು ಗುರುತು ಮಾಡೋದು ಹೇಗೆ? ಎಲ್ಲವನ್ನ ಕೂಡ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಮೊದಲಿಗೆ ಸರ್ವನಾಮ ಅಂದರೆ ಏನು? ಸರ್ವನಾಮ ಅಂದರೆ ನಾಮಪದಕ್ಕೆ ಬದಲಾಗಿ ಬರುವ ಪದಗಳನ್ನು ಸರ್ವನಾಮ ಎನ್ನಲಾಗುವುದು. ನೋಡಿ, ನಾಮಪದಕ್ಕೆ ಬದಲಾಗಿ, ನಾಮಪದ ಅಂದರೆ ಏನು? ಯಾವುದಾದರೂ ಹೆಸರು, ಯಾವುದಾದ್ರೂ ಒಂದು ಊರಿನ ಹೆಸರಿರ್ಬೋದು, ಅಥವಾ ಪ್ರಾಣಿಯ ಹೆಸರು ಇರ್ಬೋದು, ಅಥವಾ ಪಕ್ಷಿಯ ಹೆಸರಿರ್ಬೋದು, ಅಥವಾ ಮನುಷ್ಯನ ಹೆಸರಿರ್ಬೋದು, ಅಥವಾ ಸ್ಥಳದ ಹೆಸರಿರ್ಬೋದು. ಆ ಪದಗಳನ್ನು ನಾವು ನಾಮಪದ ಅಂತ ಕರಿತೀವಿ. ಈ ನಾಮಪದದ ಪದಕ್ಕೆ ಬದಲಾಗಿ ಬರುವಂತಹ ಪದಗಳನ್ನು ನಾವು ಸರ್ವನಾಮ ಅಂತ ಹೇಳ್ತೀವಿ. ಉದಾಹರಣೆಗೆ ನೋಡಿ, ರಾಜು ಕಾಡಿಗೆ ಹೋದನು. ಅವನಿಗೆ ಕಾಡಿನ ಪ್ರಾಣಿಗಳನ್ನು ಕಂಡು ತುಂಬ ಭಯವಾಯಿತು. ಆಗ ಅವನಿಗೆ ದೂರದಲ್ಲಿ ಒಂದು ಮನೆ ಕಾಣಿಸಿತು. ಅವನು ಮನೆಯ ಹತ್ತಿರ ಹೋದನು. ಈ ವಾಕ್ಯಗಳಲ್ಲಿ ನೀವು ಸರ್ವನಾಮ ಪದಗಳನ್ನು ಗುರುತು ಮಾಡಿ ಅಂತ ಕೇಳಿದರೆ ಯಾವ ರೀತಿಯಾಗಿ ಗುರುತು ಮಾಡ್ತೀರಾ? ನೋಡಿ, ಇಲ್ಲಿ ರಾಜು ಅನ್ನೋದು ನಾಮಪದ. ಈ ರಾಜು ಅನ್ನೋ ನಾಮಪದವನ್ನು ನಾವು ಎಲ್ಲ ಕಡೆ ಬಳಸೋದಕ್ಕೆ ಆಗಲ್ಲ. ಈ ರಾಜು ಅನ್ನೋ ಪದಕ್ಕೆ ಬದಲಾಗಿ ನಾವು ಸರ್ವನಾಮಗಳನ್ನು ಬಳಸ್ತೀವಿ. ಉದಾಹರಣೆಗೆ ರಾಜು ಕಾಡಿಗೆ ಹೋದನು ಆದಮೇಲೆ ಅವನಿಗೆ, ಅವನಿಗೆ ನೋಡಿ, ರಾಜುಗೆ ಕಾಡಿನ ಪ್ರಾಣಿಗಳನ್ನು ಕಂಡ್ರೆ ತುಂಬ ಭಯ. ಆದರೆ ನಾವಿಲ್ಲಿ ರಾಜು ಬಳಸಿಲ್ಲ, ಅವನಿಗೆ ಅನ್ನೋ ಪದವನ್ನು ಬಳಸಿದ್ವಿ. ಈ ಪದವನ್ನೇ ನಾವು ಸರ್ವನಾಮ ಅಂತ ಹೇಳೋದು. ನೋಡಿ, ರಾಜು ಕಾಡಿಗೆ ಹೋದನು, ರಾಜು ನಾಮಪದ. ಇಲ್ಲಿ ರಾಜುಗೆ ಬದಲಾಗಿ ಅವನಿಗೆ ಅನ್ನೋ ಪದವನ್ನು ಬಳಸಿದ್ದೀವಿ. ಆಯಿತಾ? ಈ ಪದವನ್ನೇ ನಾವು ಸರ್ವನಾಮ ಅಂತ ಹೇಳೋದು. ಇದು ನಾಮಪದ, ನಾಮಪದಕ್ಕೆ ಬದಲಾಗಿ ಅವನಿಗೆ ಅನ್ನೋ ಸರ್ವನಾಮವನ್ನು ಬಳಸಿದ್ದೀವಿ. ಇದು ನಾಮಪದ, ಇದು ಸರ್ವನಾಮ, ಇದು ನಾಮಪದ, ಇದು ಸರ್ವನಾಮ. ಗೊತ್ತಾಯಿತು ಅಂದ್ಕೊಳ್ತೀನಿ. ರಾಜು ಕಾಡಿಗೆ ಹೋದನು, ಅವನಿಗೆ ಕಾಡಿನ ಪ್ರಾಣಿಗಳನ್ನು ಕಂಡು ತುಂಬ ಭಯವಾಯಿತು. ಆಗ ಅವನಿಗೆ, ಅವನಿಗೆ ಅನ್ನೋದು ಕೂಡ ನಾವು ರಾಜುಗೆ ಅನ್ನೋ ಬದಲಿಗೆ ಅವನಿಗೆ ಅಂತ ಪದವನ್ನು ಬಳಸಿದ್ದೀವಿ. ಅವನಿಗೆ ದೂರದಲ್ಲಿ ಒಂದು ಮನೆ ಕಾಣಿಸಿತ್ತು. ಯಾರಿಗೆ? ರಾಜುವಿಗೆ ದೂರದಲ್ಲಿ ಒಂದು ಮನೆ ಕಾಣಿಸಿತು ಅಂತ ಬರೆದಿಲ್ಲ ನಾವು. ಅವನಿಗೆ ದೂರದಲ್ಲಿ ಒಂದು ಮನೆ ಕಾಣಿಸಿತು. ಈ ಅವನಿಗೆ ಎನ್ನುವಂತಹದ್ದು ಸರ್ವನಾಮ ಪದ. ಅದೇ ರೀತಿಯಾಗಿ ಅವನು ಮನೆಯ ಹತ್ತಿರ ಹೋದನು.
ಅವನು, ಮತ್ತೆ ನೋಡಿ, ನಾವು ರಾಜು ಮನೆಯ ಹತ್ತಿರ ಹೋದನು ಅಂತ ರಾಜುನ ಬಳಸಿಲ್ಲ. ಅವನು ಮನೆಯ ಹತ್ತಿರ ಹೋದನು. ಯಾರು ಹೋಗಿದ್ದು? ರಾಜು. ರಾಜು ಬದಲಿಗೆ ನಾವು ಅವನು ಅನ್ನೋ ಪದವನ್ನು ಇಲ್ಲಿ ಬಳಸಿದ್ದೀವಿ. ನೋಡಿ, ರಾಜು ಕಾಡಿಗೆ ಹೋದನು. ಅವನಿಗೆ ಕಾಡಿನ ಪ್ರಾಣಿಗಳನ್ನು ಕಂಡು ತುಂಬ ಭಯವಾಯಿತು. ಆಗ ಅವನಿಗೆ ದೂರದಲ್ಲಿ ಒಂದು ಮನೆ ಕಾಣಿಸಿತು. ಅವನು ಮನೆಯ ಹತ್ತಿರ ಹೋದನು. ಎಲ್ಲ ಕಡೆ ನಾವು ರಾಜು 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 ಅಂತ ಬಳಸಿಲ್ಲ. ರಾಜು ಅನ್ನೋ ಪದಕ್ಕೆ ಬದಲಾಗಿ ಅವನಿಗೆ, ಅವನಿಗೆ, ಅವನು ಈ ರೀತಿ ಪದಗಳನ್ನು ಬಳಸಿದ್ದೀವಿ. ಇವುಗಳನ್ನೇ ನಾವು ಸರ್ವನಾಮ ಪದಗಳು ಅಂತ ಹೇಳೋದು. ಉದಾಹರಣೆಗೆ ನೋಡಿ, ಅವನು, ಅವಳು, ಅವರು, ಇವರು, ಅದು, ಇದು, ನೀವು, ತಾವು, ನೀನು, ತಾನು, ನಾನು, ನೀನು, ನಾವು ಇಂತಹ ಪದಗಳನ್ನು ಬಳಸ್ತೀವಿ. ಈ ಪದಗಳನ್ನೇ ನಾವು ಸರ್ವನಾಮ ಪದಗಳು ಅಂತ ಹೇಳೋದು. ಹಾಗಾದರೆ ಈ ಸರ್ವನಾಮಗಳಲ್ಲಿ ನಾವು ವಿಧಗಳನ್ನು ನೋಡ್ತೀವಾ? ಎಷ್ಟು ವಿಧಗಳಿದಾವೆ ಅಂದರೆ ಈ ಸರ್ವನಾಮಗಳಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೀವಿ. ಎಷ್ಟು ವಿಧಗಳನ್ನು ನೋಡ್ತೀವಿ? ಮೂರು ವಿಧಗಳನ್ನು ನೋಡ್ತೀವಿ. ಒಂದನೇದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಆತ್ಮಾರ್ಥಕ ಸರ್ವನಾಮ, ಮೂರನೇದು ನಿರ್ದೇಶಾತ್ಮಕ ಸರ್ವನಾಮ. ನೋಡಿ, ಸರ್ವನಾಮಗಳಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ಇವುಗಳಲ್ಲಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಈಗ ಈ ಸರ್ವನಾಮಗಳಲ್ಲಿ ಪುರುಷಾರ್ಥಕ ಸರ್ವನಾಮಗಳು ಯಾವ್ಯಾವು, ಆತ್ಮಾರ್ಥಕ ಸರ್ವನಾಮ ಪದಗಳು ಯಾವ್ಯಾವು, ಪ್ರಶ್ನಾರ್ಥಕ ಸರ್ವನಾಮ ಪದಗಳು ಯಾವ್ಯಾವು ಅಂತ ನೋಡೋಣ. ಪುರುಷಾರ್ಥಕ ಸರ್ವನಾಮಗಳು ಯಾವ್ಯಾವು ಅಂದರೆ ಉತ್ತಮ. ಈ ಪುರುಷಾರ್ಥಕ ಸರ್ವನಾಮಗಳನ್ನು ನಾವು ಮತ್ತೆ ಮೂರು ವಿಧಾನಗಳಾಗಿ ಮಾಡ್ತೀವಿ. ಆ ಮೂರು ವಿಧಾನಗಳು ಯಾವ್ಯಾವು ಅಂದರೆ ಉತ್ತಮ, ಮಧ್ಯಮ, ಪ್ರಥಮ. ಉತ್ತಮ ಪುರುಷಾರ್ಥಕ, ಮಧ್ಯಮ ಪುರುಷಾರ್ಥಕ, ಪ್ರಥಮ ಪುರುಷಾರ್ಥಕ ಎನ್ನುವಂತಹ ಮೂರು ವಿಧಗಳನ್ನು ನೋಡ್ತೀವಿ. ಯಾವುದರಲ್ಲಿ? ಪುರುಷಾರ್ಥಕ ಸರ್ವನಾಮದಲ್ಲಿ. ಈ ಉತ್ತಮ ಪುರುಷಾರ್ಥಕ ಅಂದರೆ ಯಾವುದು, ಮಧ್ಯಮ ಅಂದರೆ ಯಾವುದು, ಪ್ರಥಮ ಅಂದರೆ ಯಾವುದು ನೋಡೋಣ. ಈ ಪುರುಷಾರ್ಥಕ ಸರ್ವನಾಮಗಳಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೀವಿ ಅಂತ ಹೇಳಿದ್ನಲ್ಲ, ಅವು ಯಾವ್ಯಾವು ಅಂದರೆ ಉತ್ತಮ ಪುರುಷಾರ್ಥಕ, ಮಧ್ಯಮ ಪುರುಷಾರ್ಥಕ, ಪ್ರಥಮ ಪುರುಷಾರ್ಥಕ. ಈ ಉತ್ತಮ ಪುರುಷಾರ್ಥಕಗಳು ಯಾವ್ಯಾವು ಅಂದರೆ ನಾನು, ನಾವು. ಮಧ್ಯಮ ಪುರುಷಾರ್ಥಕ ಯಾವುವು ಅಂದರೆ ನೀವು, ನೀನು. ಪ್ರಥಮ ಪುರುಷಾರ್ಥಕ ಅಂದರೆ ಯಾವ್ಯಾವು ಅಂದರೆ ಅವನು, ಇದು, ಇವಳು, ಇವನು, ಇವರು, ಅವರು, ಅವು, ಅವಳು, ಅದು, ಇವು. ನೋಡಿ, ಇನ್ನೊಮ್ಮೆ ಯಾವ್ಯಾವು ಅಂದರೆ ಪ್ರಥಮ ಪುರುಷಾರ್ಥಕ ಪದಗಳು ಅವನು, ಇದು, ಇವಳು, ಇವನು, ಇವರು, ಅವರು, ಅವು, ಇವಳು, ಅದು, ಇವು. ಇವುಗಳನ್ನು ನಾವು ಪ್ರಥಮ ಪುರುಷಾರ್ಥಕ ಪದಗಳು ಅಂತ ಹೇಳ್ತೀವಿ. ಇನ್ನು ಆತ್ಮಾರ್ಥಕ ಸರ್ವನಾಮದಲ್ಲಿ ಎರಡು ಪದಗಳನ್ನು ನಾವು ಬಳಸ್ತೀವಿ. ಅದನ್ನೇ ತಾನು, ತಾವು. ಆತ್ಮಾರ್ಥಕ ತಾನು, ತಾವು. ಇನ್ನು ಪ್ರಶ್ನಾರ್ಥಕ ಸರ್ವನಾಮಗಳು ಯಾವ್ಯಾವು ಅಂದರೆ, ಪ್ರಶ್ನಾರ್ಥಕ ಸರ್ವನಾಮಗಳಲ್ಲಿ ಏನು, ಎಲ್ಲಿ, ಯಾರು, ಯಾವುದು, ಯಾವಾಗ ಈ ರೀತಿ ಪ್ರಶ್ನೆ ಕೇಳುವಂತಹ ಸರ್ವನಾಮಗಳನ್ನು ನೋಡ್ತೀವಿ. ಏನು, ಎಲ್ಲಿ, ಯಾರು, ಯಾವುದು, ಯಾವಾಗ ಈ ಸರ್ವನಾಮಗಳನ್ನು ನಾವು ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಹೇಳ್ತೀವಿ. ನೋಡಿ, ಇನ್ನು ನಿಮಗೆ ಈ ಸರ್ವನಾಮಗಳಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂದರೆ, ನಾಲ್ಕು ಆಯ್ಕೆಗಳು ಇರ್ತವೆ. ನಾವು, ನೀನು, ಇವರು, ತಾವು, ಯಾವುದು ಈ ಥರ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅವುಗಳಲ್ಲಿ ನೀವು ಗುರುತು ಮಾಡಿ ಯಾವುದು ಪುರುಷಾರ್ಥಕ ಯಾವುದು, ಹಾಗೆಯೇ ಆತ್ಮಾರ್ಥಕ ಯಾವುದು, ಪ್ರಶ್ನಾರ್ಥಕ ಯಾವುದು ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಉದಾಹರಣೆಗೆ ಇದು ಎನ್ನುವಂತಹದ್ದು ಯಾವ ಸರ್ವನಾಮ? ಇದು ಎನ್ನುವಂತಹದ್ದು ಯಾವ ಸರ್ವನಾಮ? ಪುರುಷಾರ್ಥಕ ಸರ್ವನಾಮ. ತಾವು ಎನ್ನುವಂತಹದ್ದು ಯಾವ ಸರ್ವನಾಮ? ಆತ್ಮಾರ್ಥಕ ಸರ್ವನಾಮ. ಯಾರು ಎನ್ನುವಂತಹದ್ದು ಯಾವ ಸರ್ವನಾಮ? ಪ್ರಶ್ನಾರ್ಥಕ ಸರ್ವನಾಮ. ಹೀಗೆ ಪ್ರಶ್ನೆಯನ್ನು ಕೇಳ್ತಾರೆ. ಉದಾಹರಣೆಗೆ ನೀನು ಎನ್ನುವಂತಹದ್ದು ಯಾವ ಸರ್ವನಾಮ? ಪುರುಷಾರ್ಥಕ ಸರ್ವನಾಮ. ಹಾಗೆಯೇ ನಾವು ಎನ್ನುವಂತಹದ್ದು ಪುರುಷಾರ್ಥಕ ಸರ್ವನಾಮ. ತಾನು ಎನ್ನುವಂತಹದ್ದು ಆತ್ಮಾರ್ಥಕ. ಯಾವಾಗ ಎನ್ನುವಂತಹದ್ದು ಪ್ರಶ್ನಾರ್ಥಕ. ಹೀಗೆ ಸರ್ವನಾಮಗಳಲ್ಲಿ ನಾಮಪದಕ್ಕೆ ಬದಲಾಗಿ ನಾವು ಈ ಪದಗಳನ್ನು ಬಳಸ್ತೀವಿ. ಇವುಗಳನ್ನೇ ಸರ್ವನಾಮಗಳು ಅಂತ ಹೇಳೋದು. ಇನ್ನೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಸರ್ವನಾಮ ಅಂದರೆ ಇಂಗ್ಲೀಷಲ್ಲಿ ಪ್ರೋನೌನ್ ಅಂತ ಹೇಳ್ತೀವಿ. ಸರ್ವನಾಮ ಅಂದರೆ ಏನು ಅಂದರೆ, ನಾಮಪದಕ್ಕೆ ಬದಲಾಗಿ ಬರುವ ಪದಗಳನ್ನು ನಾವು ಸರ್ವನಾಮ ಅಂತ ಕರಿತೀವಿ. ಉದಾಹರಣೆಗೆ ರಾಜು ಕಾಡಿಗೆ ಹೋದನು. ಈ ವಾಕ್ಯ, ಈ ಒಂದು ಪ್ಯಾರಲ್ಲಿ ಅವನಿಗೆ, ಅವನಿಗೆ, ಅವನು ಎನ್ನುವಂತಹ ಸರ್ವನಾಮ ಪದಗಳನ್ನು ನೋಡ್ತಾ ಇದ್ವಿ. ರಾಜು ಅನ್ನೋ ನಾಮಪದಕ್ಕೆ ಬದಲಾಗಿ ನಾವು ಈ ಸರ್ವನಾಮಗಳನ್ನು ಬಳಸಿದ್ದೀವಿ. ನೆಕ್ಸ್ಟ್ ಉದಾಹರಣೆ ಪದಗಳು ಯಾವ್ಯಾವು ಸರ್ವನಾಮಕ್ಕೆ ಅಂದರೆ ಅವನು, ಅವಳು, ಅವರು, ಇವರು, ಅದು, ಇದು, ನೀವು, ತಾವು, ನೀನು, ತಾನು, ನಾನು, ನೀನು. ಸರ್ವನಾಮದ ವಿಧಗಳು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ಈ ಪುರುಷಾರ್ಥಕ ಸರ್ವನಾಮಗಳಲ್ಲಿ ನಾವು ಮತ್ತೆ ಮೂರು ವಿಧಗಳನ್ನು ನೋಡ್ತೀವಿ. ಉತ್ತಮ ಪುರುಷಾರ್ಥಕ, ಮಧ್ಯಮ ಪುರುಷಾರ್ಥಕ, ಪ್ರಥಮ ಪುರುಷಾರ್ಥಕ. ಈ ಉತ್ತಮ ಪುರುಷಾರ್ಥಕಗಳು ಬಂದು ನಾನು, ನಾವು, ಮಧ್ಯಮ ನೀವು, ನೀನು, ಪ್ರಥಮ ಅವನು, ಇದು, ಇವಳು, ಇವನು, ಇವರು, ಅವರು, ಅವು, ಅವಳು, ಅದು, ಇವು. ಆತ್ಮಾರ್ಥಕ ಸರ್ವನಾಮ ಎರಡು ಪದಗಳಿದಾವೆ, ತಾನು ಮತ್ತು ತಾವು. ಪ್ರಶ್ನಾರ್ಥಕ ಬಂದು ಏನು, ಎಲ್ಲಿ, ಯಾರು, ಯಾವುದು, ಯಾವಾಗ. ಹೀಗೆ ನಾವು ವಾಕ್ಯಗಳಲ್ಲಿ ಸರ್ವನಾಮಗಳನ್ನು ಗುರುತಿಸಬೇಕಾಗುತ್ತೆ.